ಕಲಾಕಾರ್ ಪಾರ್ಟ್ 2 ಯೂಟ್ಯೂಬಲ್ಲಿ ತಮ್ಮೇಲೆ ಹಾಕಿದ್ರಲ್ಲ, ಇಲ್ಲೇ ಫೋಟೋ ಶೂಟ್ ನಡೆದಿದ್ದು ಪೂರ್ತಿ. ಫ್ರೆಂಡ್ಸ್, ನಾನಿಮ್ಮ ಸಕನಾಡ್ ಕೆಂಪ. ನಾನಿದ್ದೀನಿ ಇವತ್ತು MPK ಸ್ಟುಡಿಯೋದಲ್ಲಿ. ಸ್ಟುಡಿಯೋ ಮಾತ್ರ ಸಖತ್ತಾಗದೆ. ಅದು ಬೆಂಗಳೂರಲ್ಲಿರೋರ್ಗಂತೂ ತುಂಬ ಅನುಕೂಲ. ಒಂದು ಫೋಟೋ ಶೂಟು ಈ ಜೋರಾಗಿ ದುಡ್ಡು ಮಡಗಿರೋರು ಮಕ್ಕಳ ಫೋಟೋ ಶೂಟ ಯಾವ ಥರ ಎಲ್ಲ ಮಾಡಿಸ್ತಾರೆ ಅಂದರೆ ಸಖತ್ತಾಗಿ ಮಾಡಿಸ್ತಾರೆ. ನಮ್ಮಳ್ಳಿ ಕಡೆ ಥರ ಅಲ್ಲ, ನಮ್ಮಳ್ಳಿ ಕಡೆ ಒಂದು 4 ಫೋಟೋ ತೆಗಿಸ್ತಾರೆ ಅಷ್ಟೇ. ಡಿಸೈನ್ ಡಿಸೈನಾಗೆಲ್ಲ ಫೋಟೋ ತೆಗಿಸ್ತಾರೆ. ಈ ಥರ ಸ್ಟುಡಿಯೋನು ಸಖತ್ತಾಗದೆ ಮಾತ್ರ. ನಮ್ಮ ಕರ್ನಾಟಕದ ಕಲಾಕಾರ ಸುಪ್ರೀತ್ ಕಾಟಿಯವರು ಇಲ್ಲಿದ್ದಾರೆ ನೋಡಿ. ಕಲಾಕಾರ ಫೋಟೋ ಶೂಟ್ಗೆ ಬಂದಿರೋದು. ಮತ್ತು ಮಸ್ತ್ ಮಂಜು ಅವರು ಬಂದಿದ್ದಾರೆ.
ಮಸ್ತ್ ಮಂಜು. ಬಂದಿದ್ದೀನಿ. ಎಲ್ಲರೂ ಒಳ್ಳೇದಾಗುತ್ತೆ.
ಎಲ್ಲರಿಗೂ ಒಳ್ಳೇದಾಗುತ್ತೆ.
ಏನು ತೊಂದರೆ ಇಲ್ಲ.
ಅಲ್ಲ, ನಾನು ಜ್ಯೋತಿಷಿ ಹೇಳು ಅನ್ನ ಏನ್ ಗುರು? ಅಲ್ಲ, ನಾನು ಯಾರ ಜ್ಯೋತಿಷಿ ಹೇಳು ಅಂತ ಅನ್ನ.
ಅದೇ ಕಾಮಿಡಿ.
ಏನೋ ನೋಡಿ, ಯಾವ್ಯಾವ ಥರ ಡ್ರೆಸ್ಕೊಳ್ಬೇಕು ಎಲ್ಲ ಫೋಟೋ ಶೂಟ್ಗೆ ಸಿಕ್ಕಾಪಟ್ಟೆ ಇದ್ದಾವೆ.
ಇದಕ್ಕೆ.
ಇಲ್ಲಿ ನೋಡಿ, ಅಬ್ಬಬ್ಬಬ್ಬ. ಅಲ್ಲ, ನಾವು ಗಂಡೈಕ್ಳು ಬಟ್ಟೆನೇ ಇಲ್ವಲ್ಲ ಗುರು, ಜಾಸ್ತಿ ಬರೀ ಎಣೆಕ್ಳು ಅವೆ. ಇಲ್ಲಿ ಈ ಕಡೆನೂ ಅವೆ. ದೊಡ್ಡದಾಗದೆ ಮಾತ್ರ ಸ್ಟುಡಿಯೋ. ಇಲ್ಲಿ ಬಾಸು ಎಲ್ಲ ಅವರೇ ನೋಡಿ. ವಿಷ್ಣು ಸಾರು, ಜಯಂತಿ ಅಮ್ಮರು, ಶಂಕರಣ್ಣವರು, ರಾಜಣ್ಣರು, ಅಪ್ಪು ಸಾರು, ಅಂಬರೀಷಣ್ಣ, ನಮ್ಮ ಮಂಡ್ಯದ ಗಂಡ ಅಂಬರೀಷಣ್ಣರು, ವಜ್ರಮುನಿಯವರು. ಈ ಸ್ಟುಡಿಯೋದಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದು ಮಾಮೂಲಿ ಫೋಟೋ ಶೂಟು ಮಾಡಿಸ್ತಾರೆ. ತುಂಬ ಆಟೋ ಸಾಮಾನುಗಳೆಲ್ಲ ಮಡಗಿ, ಆಮೇಲೆ ಇನ್ನು ಚಿಕ್ಕ ಮಗುಗಳು ಒಂದು ವರ್ಷ ಒಂದು ವರ್ಷದ ಮೇಲ್ಪಟ್ಟವು, ಇನ್ನು ಚಿಕ್ಕ ಮಕ್ಕಳೆಲ್ಲನೇ ಕರ್ಕೊಂಡು ಬಂದು ಮಾಮೂಲಿ ಫೋಟೋ ಶೂಟ್ ಅವರು ಯಾವ ಥರ ಎಲ್ಲ ಬೇಕು ಆ ಥರ ಎಲ್ಲ ಎಲ್ಲ ಇದೆಲ್ಲ ಸಖತ್ತಾಗಿ ಪ್ರಾಪರ್ಟಿಗಳು ಸಿಕ್ಕಾಪಟ್ಟೆ ಮಡಗವ್ರೆ ಮಾತ್ರ, ಡಿಸೈನಾಗಿ ಸಖತ್ತಾಗಿ ಎಲ್ಲ. ವರುಣ್ ಅಂತ ಅಂದ್ಬಿಟ್ಟು ಅಣ್ಣವರು, ಅವ್ರದ್ದೇ ಇದು ಸ್ಟುಡಿಯೋ ಬಂದು. ತುಂಬ ಚೆನ್ನಾಗಿ ಫೋಟೋ ಎಲ್ಲನೇ ಮಕ್ಕಳಿಗೆ ಆಟ ಸಾಮಾನೆಲ್ಲ ಕೊಟ್ಟು, ಬುಕ್ಕೆಲ್ಲ ಕೊಟ್ಟು, ಆ ಥರ ಆಲ್ಟ್ರ್ ಮಾಡಿ ಏನೇನೋ ಡಿಸೈನಾಗಿ ಎಲ್ಲ ಫೋಟೋ ಶೂಟು ಮಾತ್ರ ಸಖತ್ತಾಗಿ ಮಾಡ್ತಾರೆ. ಇವರು MPK studio ಅಂತ ಅಂದ್ಬಿಟ್ಟು ಅವರು ಕಾಂಟ್ಯಾಕ್ಟ್ ನಂಬರು ಎಲ್ಲನೇ ಬೇಕಾದ್ರೆ ಹಾಕಿರ್ತೀನಿ. ನಾನೇನೋ ಅಂದ್ರೆ ಪ್ರಮೋಷನ್ ವೀಡಿಯೋ ಏನೋ ಎಲ್ಲ ಮಾಡ್ತಾ ಇರೋದು. ಇದು ಮಾಮೂಲಿ ಸುಮ್ಮನೆ ಅಣ್ಣರ ಪ್ರೀತಿಗೋಸ್ಕರ ಮಾಡ್ತಾ ಇರೋದು. ಇವೆಲ್ಲ ಪ್ರಾಪರ್ಟೀಸು ಇಲ್ಲಿ ಸ್ಟೋರ್ ರೂಮಲ್ಲಿ ಮಡಗಿರೋದು ನೋಡಿ. ಮಾಮೂಲಿ ಶಾರ್ಟ್ ಮೂವಿ ಫೋಟೋ ಶೂಟ್ ಎಲ್ಲ ನಡೀತದೆ. ಹೀರೋ ಹೀರೋಯಿಂದು ಮತ್ತು ಮಕ್ಕಳದು ಎಲ್ಲ ಪ್ರತಿಯೊಂದು ಎಲ್ಲ ಫೋಟೋ ಶೂಟು ಚೆನ್ನಾಗಿ ಮಾಡ್ತಾರೆ. ನಮಗೂ ಸಿಕ್ಕಾಪಟ್ಟೆ ಕಾಸ್ಟ್ಯೂಮ್ ಎಲ್ಲ ಹಾಕಿ ನಮ್ಮದು ಎಲ್ಲ ಫೋಟೋ ಎಲ್ಲ ತೆಗ್ದವ್ರೆ, ಸಖತ್ತಾಗಿ ತೆಗ್ದವ್ರೆ ಮಾತ್ರ ಅಣ್ಣರು. ಕಲಾಕಾರ್ ಕಾಟಿ ಬ್ರದರು ಫೋಟೋ ಶೂಟು ಐತೆ ಹೋಗುವಂತೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು ಅಲ್ಲಿಗೆ. ಅದರಿಂದ ನಾನು ಇಲ್ಲಿಗೆ ಹೋಗಿದ್ದು. ಅಣ್ಣರು ನಮಗೂ ಮಾತ್ರ ಒಳ್ಳೊಳ್ಳೆ ಸೂಟು ಬೂಟು ಹಾಕಿ ಎಲ್ಲ ಫೋಟೋ ತೆಗ್ದವ್ರೆ ನಮ್ಮವೇ. ಆಮೇಲೆ ಇದು ಇಮೇಜು ತಮ್ಮೇಲೆ ಹಾಕ್ತಾರೆ ನೋಡಿ, ಒಂದು <coughs> ಶಾರ್ಟ್ ಮೂವಿಗಳಾಗಲಿ ಮತ್ತೊಂದು ಏನು ನ್ಯೂಸ್ ಚಾನಲರಾಗಲಿ ಏನೇ ಆಗಲಿ ಈ ತಮ್ಮೇಲೆ ಹಾಕ್ತಾರೆ ಯೂಟ್ಯೂಬಲ್ಲಿ. ಆ ತಮ್ಮೇಲೆ ನೋಡ್ಕೊಂಡು ಎಷ್ಟೋ ಜನ ವೀಡಿಯೋ ಓಪನ್ ಮಾಡಿ ನೋಡೋದು. ತಮ್ಮೇಲೆ ಹಾಕೋಕ್ಕೋಸ್ಕರ ಇಲ್ಲಿ ಫೋಟೋ ಶೂಟು ನಡೀತಾ ಇರೋದು. ಆಲ್ರೆಡಿ ಇದು 1M ಅಂತ ಇದು ಫೋಟೋ ಶೂಟು ಮಾಡಿದ್ದು, ಅದು ಆಲೇ 2M reach ಆಯಿತು. ಕಲಾಕಾರ ಪಾರ್ಟ್ 2 ಸುಪ್ರೀತ್ ಕಾಟಿ ಅವ್ರದ್ದು, ಶಿಲ್ಪ ಗೌಡ ಅವ್ರದ್ದು ತುಂಬ ಕಾಂಬಿನೇಷನು ಚೆನ್ನಾಗಿ ಬಂದೈತೆ. ಅಲ್ಲಿ ನಮ್ಮ ಸ್ನೇಹಿತರಾದಂಥ ಎಲ್ಲ ಮಂಜು ರೆಡ್ಡಿ ಅವರು ಮತ್ತು ಅವಿನಾಶ್ ಅವರು, ಇವಣ್ಣರೇ ಡೈರೆಕ್ಟ್ ಇದು ಮಾಡಿರೋದು ಅವರು, ಬಿಲ್ವಾ ಫಿಲಿಮ್ಸ್ ಯೂಟ್ಯೂಬ್ ಚಾನಲ್ ಅವರು, ಅಣ್ಣವ್ರು ಅವರು. ಇವರು ಅವ್ರ ಅಕ್ಕರ ಮಗ ಅವರು, ರೋಹಣ ಅವರೆಲ್ಲ ಈ ಸ್ಟುಡಿಯೋದವರು, ಅವ್ರ ಅಕ್ಕರ ಮಗ ಅವರು. ಆ ಪುಟ್ಟನೂ ಫೋಟೋ ಎಲ್ಲನೇ ತೆಗಿಯೋ ಥರ ಅಲ್ಲೇ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ರು. ಸುಮಾರು ಫೋಟೋ ಶೂಟು ಒಂದು ಮೂರು ನಾಲ್ಕು ಕಾಸ್ಟ್ಯೂಮಲ್ಲಿ ಫೋಟೋ ಶೂಟ್ ಎಲ್ಲನೇ ತೆಗ್ದಿದ್ದಾರೆ. ಅದನ್ನು ಯಾವುದು ಇಷ್ಟ ಆಗುತ್ತೆ ಅದನ್ನು ತಮ್ನೇಲ್ಗೆ ಹಾಕೋತಾರೆ. ಏಕೆ ಅಂತಂದರೆ ನೀವು ಯೂಟ್ಯೂಬಲ್ಲಿ ಹೋಗಿ ನೋಡಿ ಬೇಕಾದ್ರೆ, ಕಲಾಕಾರ ಅಂತ ಹೊಡೆದು ನೋಡಿ, ಅಲ್ಲಿ ಗೊತ್ತಾಗುತ್ತೆ. ಈ ಥರ ಅಲ್ಲಿ ಏನು ತಮ್ನೇಲ್ ಹಾಕಿದ್ದಾರೆ ಅದನ್ನು ಇಲ್ಲೇ ಫೋಟೋ ಶೂಟು ಮಾಡಿದ್ದು. Thank you.